ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರೇ, ಇವತ್ತು ಒಂದು ತಾಂತ್ರಿಕ ವಿಚಾರ. ಜನ ಎಷ್ಟು ಮುಟ್ಟಾಳರು ಇರ್ತಾರೆ ಅಂದರೆ, ಏನು ಬೇಕಾದ್ರೂ ಅವ್ರಿಗೆ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಇದ್ದರೆ ಯಾವುದನ್ನು ಮಾಡಬಾರ್ದು. ಈ ಒಂದು ವಿಚಾರದಲ್ಲಿ, ಅದರಲ್ಲೂ ತಾಂತ್ರಿಕ ವಿಚಾರದಲ್ಲಿ ಏನೋ ಒಂದು ಮಾಡೋಕ್ಕೆ ಹೋಗ್ತೀನಿ, ಏನೋ ಒಂದು ಆಗುತ್ತೆ ಅಂತಕ್ಕಂಥ ವಿಚಾರ ಬಹಳಷ್ಟು ನಡೆದಿದೆ. ಅದರಲ್ಲಿ ನಮ್ಮ ಒಬ್ಬರು ಕ್ಲೈಂಟ್ ಬಂದಿದ್ದರು. ಅವ್ರು ಏನು ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಅವರ ಗಂಡನ ತಮ್ಮನಿಗೆ, ಅಂದರೆ ಮೈದನಿಗೆ ಕಾಲ್ಮಣ್ಣು ಕೊಟ್ಬಿಟ್ಟಿದ್ದಾರೆ. ಇವರೇ ತೆಗೆದು ಕೊಟ್ಬಿಟ್ಟಿದ್ದಾರೆ ಕಾಲ್ಮಣ್ಣು. ಆ ಕಾಲ್ಮಣ್ಣು ಕೊಟ್ಟ ಮೇಲೆ ಮೂರನೇ ತಿಂಗಳಲ್ಲಿ ಅವ್ರಿಗೆ ಎಂಥ ಒಂದು ಸಮಸ್ಯೆ ಆಯಿತು ಅಂತ ಹೇಳಿದ್ರೆ, ಬಹಳ ಒಂದು ಜೀವಕ್ಕೆ ಬಂದುಬಿಟ್ಟಿತ್ತು, ಇನ್ನೇನು ಪ್ರಾಣನೇ ಹೋಗ್ಬಿಡುತ್ತೆ ಅಂತಕ್ಕಂಥ ಒಂದು ವಿಚಾರ, ಅಷ್ಟು ಭಯಂಕರವಾಗಿರ್ತಕ್ಕಂಥ ಒಂದು ವಿಚಾರ. ಈ ಒಂದು ವಿಚಾರದ ಬಗ್ಗೆ ಇವತ್ತಿನ ದಿವಸ ನಾನು ನಿಮಗೆ ಮಾತಾಡೋಕ್ಕೆ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಮ್ಮಲ್ಲಿ ದಿನ ಬೆಳಗಾದರೆ ಸಾಕಷ್ಟು ಜನ ಬರ್ತಾ ಇರ್ತಾರೆ. ಅದರಲ್ಲಿ ಕೆಲವರು ಒಂಥರ ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಇಟ್ಕೊಂಡು ಬರ್ತಾರೆ. ಗುರುಗಳೇ, ಬಹಳ ಒಂದು ತೊಂದರೆ ಆಗ್ತಾಯಿದೆ ನಮ್ಮ ಜೀವನದಲ್ಲಿ, ನಮಗೆ ಬಹಳಷ್ಟು ಒಂದು ಮೈಯಲ್ಲಿ ತೊಂದರೆ ಆಗ್ತಾಯಿದೆ, ಮೈಯಲ್ಲಿ ಏನೋ ಸೇರ್ಕೊಂಡಂಗೆ ಆಗ್ಬಿಟ್ಟಿದೆ, ಕಾಲಲ್ಲಿ ಏನೋ ತೊಂದರೆಗಳಾಗ್ತಾಯಿದೆ, ನಾವು ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೋಗ್ತೀವಿ, ಅಲ್ಲಿ ನಮಗೆ ಸರಿಯಾಗಿರ್ತಕ್ಕಂಥ ಸಾಧನೆ ಮಾಡಲಿಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ತಲೆಯಲ್ಲೆಲ್ಲ ಚುಚ್ಚಿದಂಗಾಗತ್ತೆ, ಯಾರೋ ಏನೋ ಒಂದು ಥರದ ಒಂದು ಹಿಂಸೆ ಕೊಟ್ಟಂಗಾಗತ್ತೆ, ಮನೆಯಲ್ಲಿ ಒಂಥರ ಒಂದು ಥರ ಒಂದು ವಾತಾವರಣ, ಅನ್ನ ಎಲ್ಲ ಕೆಂಪಾಗೋದು, ಜೇಡ್ರ ಬಲೆ ಕಟ್ಟೋದು, ಇಂಥದ್ದೆಲ್ಲ ಸಮಸ್ಯೆಗಳಾಗೋದು ಅಂಥೇಳಿ ಬಹಳಷ್ಟು ನಿಮ್ಗೆ ಹೇಳಿಬಿಟ್ರೆ ಇನ್ನು ಇವತ್ತೆಲ್ಲ ಈ ವಿಡಿಯೋ ಮಾಡಿದ್ರೆ ಸಾಕಾಗಲ್ಲ, ಅಷ್ಟು ಸಮಸ್ಯೆಗಳು ಇಟ್ಕೊಂಡು ಬರ್ತಾರೆ. ಇದರಲ್ಲಿ ಕೆಲವು ಏನಾಗುತ್ತೆ ಅಂತ ಹೇಳಿದ್ರೆ, ಪ್ರೇತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ಸಮಸ್ಯೆಗಳಿರುತ್ತೆ, ಕೆಲವು ಶಾಪಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ಸಮಸ್ಯೆಗಳಿರುತ್ತೆ, ಕೆಲವು ಸಮಸ್ಯೆಗಳು ತಾಂತ್ರಿಕಕ್ಕೆ, ಅಂದರೆ ಈ ಮಾಟ ಮೋಡಿ ಮಂತ್ರ ಅಂತ ಕರಿತೀವಲ್ಲ, ಅಂತಹ ಒಂದು ಸಮಸ್ಯೆಗಳು ಕೂಡ ಇರುತ್ತೆ. ಇಂತಹ ಸಮಸ್ಯೆಗಳ ಒಂದು ವಿಚಾರವನ್ನು ಇವತ್ತು ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಕೇಸ್ ಈಗ ಇತ್ತೀಚೆಗೆ ಬಂದಿರತಕ್ಕಂಥ ಒಂದು ಕೇಸ್ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಒಬ್ಬರು ಇದೇ ನಮ್ಮ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಒಂದು ಮಹಿಳೆ ತನ್ನ ಮೈದನಿಗೆ ತನ್ನ ಕಾಲು ಮಣ್ಣನ್ನು ತೆಗೆದುಕೊಟ್ಬಿಟ್ಟಿದ್ದಾಳೆ. ಯಾಕೆ ಕೊಟ್ಲು ಅಂತ ಹೇಳಿದ್ರೆ, ಅವನು ಹೇಳಿದಾನೆ, ನಿಮ್ಮ ಮನೇಲಿ ಏನೋ ಒಂದು ತೊಂದರೆಗಳಾಗ್ತಾಯಿದೆ, ಯಾರೋ ನಮ್ಮ ರಿಲೇಷನಲ್ಲಿ ಒಬ್ಬರು ಏನೋ ಮಾಡಿಸಿದಾರಂತೆ, ನಾನೆಲ್ಲ ಕೇಳ್ಕೊಂಬಂದಿದ್ದೀನಿ, ಅದನ್ನು ಕ್ಲಿಯರ್ ಆಗಬೇಕು ಅಂತ ಹೇಳಿದ್ರೆ ನಿನ್ನ ಒಂದು ಫೋಟೋ ಮತ್ತು ಕಾಲು ಮಣ್ಣು ಎಲ್ಲ ಕೊಟ್ಬಿಡು ಅಂತ ಹೇಳಿದ್ದಾರೆ.
ಈ ಹೆಂಗಸು ಆಗಲೇ ಅವ್ರ ಮನೇಲಿ ಒಂಥರ ಸಮಸ್ಯೆಗಳು ಇರೋದ್ರಿಂದ ಅಂಥದ್ದೇನಿರಲ್ಲ, ಎಲ್ಲ ಮನೇಲೂ ನಾರ್ಮಲಾಗಿ ಏನಿರುತ್ತೆ ಅಂಥ ಸಮಸ್ಯೆ ಇತ್ತು. ಆ ಸಮಸ್ಯೆಗಳೇ ದೊಡ್ಡ ಸಮಸ್ಯೆ ಅಂದ್ಕೊಂಡು ಆ ಹೆಂಗಸು ಏನು ಮಾಡಿದ್ದಾಳೆ, ಅದನ್ನು ಕೊಟ್ಬಿಟ್ಟಿದ್ದಾಳೆ. ಕೊಟ್ಟ ಮೇಲೆ ಮೂರನೇ ತಿಂಗಳಲ್ಲಿ ಆ ಹೆಂಗಸು ಬಹಳ ಸೀರಿಯಸ್ ಆಗಿ ಹಾಸ್ಪಿಟ್ಲ್ ಸೇರ್ಕೊಂಡ್ಬಿಟ್ಲು. ಹಾಸ್ಪಿಟ್ಲ್ ಸೇರಿಕೊಂಡು ಅವಳಿಗೆ ಇನ್ನೇನು ಉಳ್ಕೋತೀನೋ ಇಲ್ವೋ ಅನ್ನೋ ಅಂಥ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಅವರ ಯಜಮಾನರು ಬಂದು ನನ್ನ ಹತ್ರ ಪ್ರಶ್ನೆಯನ್ನು ಕೇಳಿದ್ರು, ಗುರುಗಳೇ ನನ್ನ ಹೆಂಡತಿಗೆ ಹಿಂಗೆ ಆಗ್ಬಿಟ್ಟಿದೆ, ಏನು ಮಾಡಬೇಕು, ಏನು ದಾರಿ ಇವಾಗ, ಅವಳು ಉಳ್ಕೋಬೇಕಷ್ಟೇ ನನಗೆ, ನನ್ನ ಆಸ್ತಿ ಪಾಸ್ತಿ ಏನು ಹೋದರೂ ನನಗೇನು ಪರವಾಗಿಲ್ಲ ಅಂತ. ಸೊ ನಾನು ಪ್ರಶ್ನೆ ಹಾಕಿ ಯಕ್ಷಿಣಿ ಹತ್ರ ಕೇಳಿದಾಗ ನನಗೆ ಬಂದಿರತಕ್ಕಂಥ ಉತ್ತರ ಏನು ಅಂದರೆ, ಇದು ಮಾಂತ್ರಿಕ ಪ್ರಯೋಗ ಆಗಿದೆ ಅಂತಕ್ಕಂಥ ವಿಚಾರ. ಯಾವ ರೀತಿಯಲ್ಲಿ ಪ್ರಯೋಗ ಆಯಿತು, ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಯಾರೇ ಬರಲಿ ಪ್ರಶ್ನೆಯನ್ನು ತಗೋಬೇಕಾದ್ರೆ ಅದು ಯಾವ ಯಾವ ಒಂದು ಸ್ಥಳದಲ್ಲಿ ಏನೇನಾಗಿದೆ, ಇವರು ಏನೇನು ಕೊಟ್ಟಿರ್ಬೋದು ಅಂತಕ್ಕಂಥ ವಿಚಾರ ಸಂಪೂರ್ಣವಾಗಿ ಬರುತ್ತೆ. ಅದರಲ್ಲಿ ನನಗೆ ಬಂದಿರೋದೇ ಎರಡೇ, ಒಂದು ಇವರ ಭಾವಚಿತ್ರ ಒಂದು, ಮತ್ತು ಕಾಲ್ಮಣ್ಣು, ಎರಡೂ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರ ಬಂತು. ಆದರೆ ಇವರೇ ಕೊಟ್ಟಿದ್ದಾರಾ ಅನ್ನೋದು ನನಗೆ ತುಂಬ ಆಶ್ಚರ್ಯ. ಯಾಕಂದರೆ ಯಾರ ಯಾರೇ ಆಗಲಿ ಅವರಾಗ ಅವರೇ ತೆಕ್ಕೊಡಲ್ವಲ್ಲ, ಯಾರೋ ತೊಗೊಂಡಿರಬೇಕು ಅಂತಕ್ಕಂಥ ವಿಚಾರ ಬಂತು. ಆವಾಗ ನಾವೊಂದು ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪ್ರಯೋಗದಿಂದ ಅದನ್ನು ನಾವು ಅದನ್ನು ಕ್ಲಿಯರ್ ಮಾಡಿದ್ವಿ. ಹೆಂಗೆ ಕ್ಲಿಯರ್ ಮಾಡಿದ್ವಿ ಅಂತ ಹೇಳಿದ್ರೆ, ಅದು ಏನು ಕಾಲ್ಮಣ್ಣು ತೊಗೊಂಡೋಗಿದ್ರು ಮತ್ತೆ ಆ ಹೆಂಗಸಿನ ಮತ್ತೆ ಕಾಲ್ಮಣ್ಣನ್ನ ಸ್ವಲ್ಪ ಮೂಲಿಕೆಗಳನ್ನೆಲ್ಲ ಮುಟ್ಟಿಸ್ಬಿಟ್ಟು ಅದನ್ನು ಡಿಆಕ್ಟಿವೇಟ್ ಮಾಡಿಬಿಟ್ವಿ. ಆ ಒಂದು ಕ್ರೂರವಾಗಿರ್ತಕ್ಕಂಥ ಎನರ್ಜಿ ಏನಿತ್ತು ಅದು ಕಟ್ ಮಾಡಿದ್ವಿ. ಮೆಡಿಕಲ್ಗೆ ಆಸ ಒಂಥರ ಆಶ್ಚರ್ಯ, ಆ ಹೆಂಗಸಿಗೆ ತುಂಬ ಸೀರಿಯಸ್ ಅಂತಕ್ಕಂಥದ್ದು ಬರ್ತಾ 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 ನಾರ್ಮಲ್ ಆಗಿ ಜನರಲ್ ವಾರ್ಡ್ಗೆ ಶಿಫ್ಟಾಗಿ ಮನೆಗೆ ಬಂದುಬಿಟ್ಲು. ಬಂದ ಮೇಲೆ ಒಂದು ದಿವಸ ನಾನು ಅವ್ರ ಮನೆಗೆ ಹೋಗಿದ್ದೆ, ಕರೆದಿದ್ರು. ಕರೆದಾಗ ಸ್ವಲ್ಪ ರೆಸ್ಟ್ ತೊಗೊಳ್ತಾಯಿದ್ರು ಅವರು. ನಾನು ಹೇಳಿದೆ, ಏನಾಯಿತು ಏನು ಎತ್ತ ಅಂತ. ನೋಡಿ ಗುರುಗಳೇ, ಹೆಂಗೆ ಮಾಡಿಬಿಟ್ರು ನನಗೆ, ಯಾರು ಮಾಡಿದ್ರಮ್ಮ? ನನ್ನ ಗಂಡನ ತಮ್ಮ, ನನ್ನ ಮೈದಾನೆ ಮಾಡಿರೋದು, ಅವನು ಅವ್ರ ಹೆಂಡ್ತಿ ಇವಾಗ ಮಾತಾಡ್ತಾ ಇಲ್ಲ, ದೂರ ಆಗಿಬಿಟ್ಟಿದ್ದಾರೆ, ಒಳ್ಳೇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡಿಬಿಟ್ಟಿದ್ದಾರೆ. ಏನಕ್ಕೆ, ಏನು ವಿಚಾರಕ್ಕೆ ಹಂಗೆ ಮಾಡಿದ್ರು ಕೇಳಿದ್ರೆ, ನಾನು ಸ್ವಲ್ಪ ದುಡ್ಡಿಸ್ಕೊಟ್ಟಿದ್ದೆ ಅವ್ರ ಹತ್ರ, ಯಾರ ಹತ್ರನೋ, ಅವ್ರು ತುಂಬ ನನ್ನ ಕುತ್ತಿಗೆ ಮೇಲೆ ಕೂತ್ಕೊಂಡ್ಬಿಟ್ಟಿದ್ರು. ನಾನು ಕೇಳಿದೆ ಮೈದನ್ಗೆ ಒಂದು ಸ್ವಲ್ಪ ದಿನದ ಹಿಂದೆ, ಅವ್ನು ನನ್ನ ಹತ್ರ ಇಲ್ಲ ಅಂತ ಹೇಳ್ದ. ಇಲ್ಲ ಅವ್ರಿಗೆ ತುಂಬ ಅರ್ಜೆಂಟ್ ಇದೆ ಅಂತ ಬೇಕೇ ಬೇಕು ಅಂತ ನಾನು ಸ್ವಲ್ಪ ಜೋರು ಮಾಡಿ ಕೇಳಿದೆ. ಆವಾಗ ಅವನು ಆಯಿತು ನೋಡೋಣ, ಏನಾದ್ರು ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ದ. ಮತ್ತು ಏನು ಅಂತ ಹೇಳಿದ್ರೆ, ನಿಮ್ಮ ಹತ್ರ ದುಡ್ಡಿದ್ರೂ ಕೂಡ ನೀವು ಕೊಡ್ತಾ ಇಲ್ವಲ್ಲ, ನನ್ನ ಹತ್ರನೇ ಮತ್ತೆ ಕೇಳ್ತಾ ಇದ್ದೀರಲ್ಲ ಅಂತಕ್ಕಂಥ ಉದ್ದೇಶದ ಮೇಲೆ ಅವನೇನು ಮಾಡಿದ್ದಾನೆ, ಯಾರೋ ಮಾಂತ್ರಿಕರನ್ನ ಕರ್ಕೊಂಡೋಗಿ ಇವ್ರು ಇರಲೇಬಾರ್ದು ಅಂತಕ್ಕಂಥ ವಿಚಾರದಲ್ಲಿ ಮಾಡಿದ್ದಾರೆ ಅಂತಕ್ಕಂಥ ವಿಚಾರನ ಹೇಳಿದ್ರು. ಹೇಳಿದ್ಮೇಲೆ ನನಗೆ ಗೊತ್ತಾಯಿತು ಈ ರೀತಿ ಎಲ್ಲ ತೊಂದರೆಗಳಾಗಿದೆ ಅಂತ. ಮತ್ತು ಆ ಮನೆಗೆಲ್ಲ ಒಂದು ಸ್ವಲ್ಪ ದಿಗ್ಬಂಧನ ಹಾಕುವಂಥ ಕೆಲಸ ಆಗಲಿ, ಅವರಿಗೆ ಶೀಘ್ರದಲ್ಲಿ ಒಂದು ಅನುಕೂಲ ಆಗಲಿ ಅಂತೇಳಿ ಇದನ್ನೆಲ್ಲ ಕೆಲಸ ಮುಗಿಸ್ಕೊಂಡ್ಬಂದಿದ್ದೀವಿ ನಾವು. ಸೊ ಇಂತಹ ಒಂದು ವಿಚಾರದಲ್ಲಿ ನಾವು ಏನು ಎಚ್ಚರ ತಗೋಬೇಕು, ಯಾರು ಏನೇ ಕೇಳಲಿ ತಾಂತ್ರಿಕ ವಿಚಾರದಲ್ಲಿ ಅದನ್ನು ನಾವು ಕೊಡೋಕ್ಕೆ ಹೋಗಬಾರ್ದು. ಕೆಲವ್ರು ಏನು ಮಾಡ್ತಾರೆ, ಪದೇ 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 ಒಂದು ಸ್ವಲ್ಪ ಫೋಟೋಗಳನ್ನ ಶೇರ್ ಮಾಡೋದು, ಇದೆಲ್ಲ ಏನಾಗ್ಬಿಡುತ್ತೆ ಅಂದರೆ ತುಂಬ ನೆಗೆಟಿವ್ ಎನರ್ಜಿ ಸ್ಟಾರ್ಟ್ ಆಗಿಬಿಡುತ್ತೆ. ಯಾವ ಶತ್ರುಗಳು ಎಲ್ಲಿ ಇರ್ತಾರೆ ಅಂತಲೇ ಗೊತ್ತಾಗಲ್ಲ, ಆವಾಗ ತೊಂದರೆಯನ್ನು ಕೊಡುವಂಥ ವಿಚಾರ ಬಂದ್ಬಿಡುತ್ತೆ. ಹಾಗಾಗಿ ನಾನು ಹೇಳೋದೇನು ನಿಮಗೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಯಾರು ಏನೇ ಕೇಳಿದ್ರು ಕೂಡ ಯಾರಾದರೂ ಒಬ್ಬರು ಪ್ರಶ್ನಾಶಾಸ್ತ್ರನ ಜ್ಯೋತಿಷ್ನ ಸಂಪರ್ಕ ಮಾಡಿ. ನಿಮ್ಗೆ ಗೊತ್ತಿಲ್ವಾ ಅವ್ರ ಸಲಹೆ ಆದರೂ ತೊಗೊಳ್ಳಿ, ತೊಗೊಂಡು ಆಮೇಲೆ ಕೊಡಿ. ಹಾಗೆ ಮಾಡಿದಾಗ ನೀವು ನಿಮ್ಮ ಜೀವನ, ನಿಮ್ಮ ಸಂಸಾರ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಇತ್ತು. ನಿಮ್ಮ ಜೀವನದಲ್ಲಿ ಏನಾದರೂ ಈ ಥರ ಸಮಸ್ಯೆಗಳಿದ್ದರೆ, ತೊಂದರೆಗಳಿದ್ದರೆ ಖಂಡಿತವಾಗ್ಲೂ ನಮ್ಮನ್ನು ಸಂಪರ್ಕ ಮಾಡಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಹಾರವನ್ನು ನಾವು ಮಾಡಿಕೊಡ್ತೀವಿ. ನಮಸ್ಕಾರ.